ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎಲ್ಲರಿಗೂ ಯುಗಾದಿಯ ಶುಭಾಶಯಗಳನ್ನು ತಿಳಿಸ್ತಾ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ತರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತಕ್ಕಂಥ ಪದ್ಯದ ನುಡಿಗಳನ್ನು ಮೆಲುಕು ಹಾಕುತ್ತಾ, ಇಂತಹ ಯುಗಾದಿ ಆ ಒಂದು ತನ್ನದೇ ಆದಂಥ ಹಿನ್ನೆಲೆಯನ್ನು ಒಳಗೊಂಡಿರ್ತಕ್ಕಂಥ ಭಾರತೀಯರು ಆಚರಣೆ ಮಾಡ್ತಕ್ಕಂಥ ಹಬ್ಬಗಳಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಅತ್ಯಂತ ಪವಿತ್ರವಾದ ಹಬ್ಬ ಯಾವುದು ಅಂತಂದ್ರೆ ಯುಗಾದಿಯ ಹಬ್ಬ. ಇಂತಹ ಯುಗಾದಿ ಹಬ್ಬ ತನ್ನದೇ ಆದ ಹಿನ್ನೆಲೆಗಳನ್ನು ಒಳಗೊಂಡತಿ. ನಾವು ಆಚರಣೆ ಮಾಡ್ತಕ್ಕಂಥ ಪ್ರತಿಯೊಂದು ಹಬ್ಬಗಳ ಹಿನ್ನೆಲೆಯನ್ನು ತಿಳಿದುಕೊಂಡು ನಾವು ಹಬ್ಬಗಳನ್ನು ಆಚರಣೆ ಮಾಡಿದಾಗ ಮಾತ್ರ ನಮಗ ಅದರಿಂದ ದೊರೆಯತಕ್ಕಂಥ ಫಲ ಬಹಳಷ್ಟು ಉತ್ಕೃಷ್ಟವಾಗಿ ದೊರೆತೈತಿ, ಬಹಳಷ್ಟು ಹೆಚ್ಚಿನದಾಗಿ ಸಿಗತೈತಿ ಅಂತಕ್ಕಂಥದ್ದು. ಅದಕ್ಕೆ ಇಂತಹ ಒಂದು ಯುಗಾದಿ ಹಬ್ಬ ತನ್ನದೇ ಆದ ಹಿನ್ನೆಲೆಯನ್ನು ಒಳಗೊಂಡತಿ. ಈ ಯುಗಾದಿ ಹಬ್ಬ ಯಾಕೆ ನಾವು ನೆನಪಿಗೆ ಮಾಡ್ತೀವಿ ಅಂತಂದ್ರ, ಬ್ರಹ್ಮದೇವ ಈ ಜಗತ್ತಿನ ಸೃಷ್ಟಿಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಯಾವುದು ಅಂತಂದ್ರ ಆ ಯುಗಾದಿಯ ಪ್ರತಿಪಾಡ್ಯದ ದಿವಸ. ಅದಕ್ಕಾಗಿ ಚೈತ್ರ ಮಾಸ ಅಂದ್ರ ವರ್ಷದೊಳಗ ಒಂದನೇ ಮಾಸ ಪ್ರಾರಂಭ ಆಗುವುದು ಯಾವುದು ಅಂದ್ರೆ ಚೈತ್ರ ಮಾಸ. ಭಾರತೀಯರ ಪ್ರಕಾರ ಚೈತ್ರ ಮಾಸ ಭಾರತೀಯರ ಒಂದು ಆ ವರ್ಷದ ಆರಂಭದ ಒಂದು ಮಾಸ. ಅದಕ್ಕೆ ಚೈತ್ರ ಮಾಸ ನಮಗ ಬಹಳಷ್ಟು ಪವಿತ್ರವಾದಂಥದ್ದು. ಇಲ್ಲಿ ಎಲ್ಲವೂ ಸಹಿತ ಅತ್ಯಂತ ಚಿಗುರೊಡೆದು ಹೊಸ ಚಿಗುರು ಬಿಡುವಂತ ಒಂದು ಸುಸಂದರ್ಭದೊಳಗ ಭಾರತೀಯರಾದಂಥ ನಾವು ಆ ಪ್ರಕೃತಿ ನಮಗೆ ಹೇಳ್ತಾ ಇರ್ತೈತಿ. ಯಾವಾಗ ಮರಗಿಡಗಳೆಲ್ಲ ಚಿಗುರು ಒಡಿಲಿಕ್ಕೆ ಪ್ರಾರಂಭ ಮಾಡ್ತಾವಲ್ಲ, ಅದು ಏನನ್ನ ಹೇಳ್ತೈತಿ ನಮಗಂತಂದ್ರ, ನಾವು ಹುಟ್ಟಿದಂತ ದಿನ ಈ ಒಂದು ಮಾಸದೊಳಗ, ಈ ಒಂದು ಮಾಸದಿಂದ ಈ ಜಗತ್ತಿನ ಒಂದು ಸೃಷ್ಟಿ ಪ್ರಾರಂಭ ಆಗೈತಿ ಅಂತಕ್ಕಂಥದ್ದನ್ನ ಆ ನಿಸರ್ಗ ನಮಗೆ ಹೇಳ್ತಾ ಇರ್ತೈತಿ. ಹೀಗೆ ಆ ಬ್ರಹ್ಮದೇವ ತನ್ನ ಸೃಷ್ಟಿಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಯಾವುದು ದಿನ ಅಂತಂದ್ರ ಯುಗಾದಿಯ ಒಂದು ಪಾಡ್ಯದ ಒಂದು ದಿನದೊಳಗ. ಇದರ ಜೊತೆಗೆ ಶ್ರೀರಾಮಚಂದ್ರ ಲಂಕೆಗೆ ಹೋಗಿ ರಾವಣಾಸುರನನ್ನು ಸಂಹಾರ ಮಾಡಿ ಆ ದಶಶಿರಗಳನ್ನು ನಾಶ ಮಾಡಿ ಅಯೋಧ್ಯೆಗೆ ಬಂದು ಪಟ್ಟಾಭಿಷೇಕಯುಕ್ತನಾಗಿ ಅಯೋಧ್ಯೆಯಲ್ಲಿ ರಾಮರಾಜವನ್ನ ಸ್ಥಾಪನೆ ಮಾಡಿದಂಥ ದಿನ ಯಾವುದು ಅಂತಂದ್ರೆ ಅದು ಯುಗಾದಿಯ ಪಾಡ್ಯದ ಒಂದು ದಿನ. ಇದರ ಜೊತೆಗೆ ವಿಷ್ಣು ಪರಮಾತ್ಮ ಕೃತಯುಗದೊಳಗ ಮತ್ಸ್ಯಾವತಾರವನ್ನ ತಾಳಿದಂಥ ದಿನ. ಮತ್ಸ್ಯಾವತಾರವನ್ನ ತಾಳಿ ರಾಕ್ಷಸರ ಸಂಹಾರವನ್ನ ಮಾಡಿ ಈ ಒಂದು ಜಗತ್ತಿನ ಉಳಿವಿಗಾಗಿ, ಸಜ್ಜನರ ಉಳಿವಿಗಾಗಿ, ಸಜ್ಜನರ ಪಾಲನೆಗಾಗಿ ಆ ಪರಮಾತ್ಮ ಏನ್ ಮಾಡಿದಾನಂದ್ರ ಮತ್ಸ್ಯಾವತಾರವನ್ನ ತಾಳಿರ್ತಕ್ಕಂಥ ದಿನ ಯಾವುದು ಅಂತಂದ್ರ ಅದು ಯುಗಾದಿಯ ಒಂದು ಪಾಡ್ಯದ ದಿನ. ಇದರ ಜೊತೆಗೆ ರಾಜ ವಿಕ್ರಮಾದಿತ್ಯ ಶಾಲಿವಾಹನ ಅಂತಕ್ಕಂಥ ತನ್ನ ಶತ್ರುವನ್ನ ಸಂಹಾರ ಮಾಡಿ ಆ ಶತ್ರುವಿನ ಒಂದು ನೆನಪಿನೊಳಗ, ಶಾಲಿವಾಹನನ ಒಂದು ನೆನಪಿನೊಳಗ ಶಕೆಯನ್ನ ಪ್ರಾರಂಭ ಮಾಡಿದ, ಹೊಸ ಒಂದು ವರ್ಷವನ್ನೇ ಪ್ರಾರಂಭ ಮಾಡಿದಂತ ದಿನ ಯಾವುದು ಅಂತಂದ್ರ ಈ ಯುಗಾದಿಯ ಪಾಡ್ಯ. ಅದಕ್ಕ ಶಕೆ, ಶಾಲಿವಾಹನ ಶಕೆ ಆರಂಭ ಮಾಡಿದ್ದು ಯಾವುದು ಅಂತ, ಯಾರು ಅಂತಂದ್ರ ರಾಜ ವಿಕ್ರಮಾದಿತ್ಯ ಅಂತಕ್ಕಂಥದ್ದು ಬರ್ತದೆ. ಹೀಗೆ ಇವೆಲ್ಲವೂ ಸಹಿತ ಪೌರಾಣಿಕ ಹಿನ್ನೆಲೆಯನ್ನ ಒಳಗೊಂಡಿದ್ದಾವ. ಹೀಗಿರುವಂತಹ ಸಂದರ್ಭದೊಳಗ ನಾವು ಅನೇಕ ಸಂಪ್ರದಾಯಗಳನ್ನ ಆಚರಣೆಯನ್ನ ಮಾಡ್ತೇವೆ. ನಿಜವಾಗಿಯೂ ಸಹಿತ ನಾವು ಜೀವನ ಅಂತಂದ್ರ ದ್ವಂದ್ವದಿಂದ ಕೂಡಿರ್ತಕ್ಕಂಥದ್ದು, ಎರಡನ್ನ ಕೂಡಿರ್ತಕ್ಕಂಥದ್ದು, ದ್ವಿಮುಖವನ್ನ ಹೊಂದಿರತಕ್ಕಂಥದ್ದು ಯಾವುದು ಅಂತಂದ್ರೆ ಜೀವನ. ಹೆಂಗ ಅಂತಂದ್ರ ಸುಖದ ಜೊತೆಗೆ ದುಃಖ, ಅಳುವಿನ ಜೊತೆಗೆ ನಗು, ನೋವಿನ ಜೊತೆಗೆ ನಲಿವು, ಸಿಹಿಯ ಜೊತೆ ಕಹಿ, ಈ ಹಗಲಿನ ಜೊತೆಗೆ ರಾತ್ರಿ, ಹಿಂಗ ಇವೆಲ್ಲವೂ ಸಹಿತ ಎರಡೂ ಜೋಡಿಯಾಗಿರ್ತಕ್ಕಂಥದ್ದು. ಒಂದು ನಾಣ್ಯ ಚಲಾವಣೆ ಆಗಬೇಕು ಅಂತಂದ್ರ ಅದಕ್ಕೂ ಸಹಿತ ಎರಡು ಮುಖಗಳು ಬೇಕು ಅಂತಕ್ಕಂಥದ್ದು. ಹೀಗೆ ಈ ಬದುಕಿನೊಳಗೆ ಎರಡು ಮುಖಗಳು ಇಲ್ಲದೇ ಇದ್ರೆ ಈ ಬದುಕು ನಡೆಸೋದು ಬಹಳಷ್ಟು ಕಷ್ಟ, ಬಹಳಷ್ಟು ದುರ್ಧರ ಆಗ್ತತಿ ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಮ್ಮ ಪೂರ್ವಜರು ಏನ್ ಮಾಡಿದ್ರಂದ್ರ ಈ ಹೊಸ ವರ್ಷದ ಪ್ರಾರಂಭದ ದಿನದೊಳಗ ನಾವು ಏನ್ ಮಾಡ್ಬೇಕಂದ್ರ ಬೇವು ಮತ್ತು ಬೆಲ್ಲವನ್ನ ನಮಗ ತಿನ್ನಲಿಕ್ಕೆ ಕೊಡ್ತಾರ ಹಿರಿಯರು. ಅಂದ್ರ ಬೇವು ದುಃಖದ ಸಂಕೇತ ಆದ್ರ ಬೆಲ್ಲ ಸುಖದ ಸಂಕೇತ. ಜೀವನ ಅನ್ನೋದು ಕೇವಲ ಬೆಲ್ಲದಿಂದಾಗ್ಲಿ ಕೇವಲ ಬೇವಿನಿಂದಾಗ್ಲಿ ಕೂಡಿರುವುದಿಲ್ಲ. ಬೇವು ಮತ್ತು ಬೆಲ್ಲ ಎರಡರ ಒಂದು ಸಮಭಾವನೆಯೇ ಈ ಜೀವನದ ಒಂದು ತಾತ್ವಿಕ ಅರ್ಥ ಅಂತಕ್ಕಂತಹ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಮ್ಮ ಪೂರ್ವಜರು ಏನ್ ಮಾಡಿದ್ರಪ್ಪ ಅಂದ್ರ ಬೇವು ಬೆಲ್ಲಗಳನ್ನ ನಮಗ ಕೊಟ್ಟು ಆ ಒಂದು ಹಬ್ಬದ ಆಚರಣೆಯನ್ನ ಮಾಡಲಿಕ್ಕೆ ತಿಳಿಸಿದ್ರು. ಇದರ ಜೊತೆಗೆ ನಾವು ಏನ್ ಮಾಡ್ತೇವೆ ಅಂತಂದ್ರ ಆ ನಮ್ಮ ಪೂರ್ವಜರು ಆ ಒಂದು ಹಬ್ಬದ ದಿವಸ ರಂಗವಲ್ಲಿಯನ್ನ ಹಾಕಿ ಮನೆಯನ್ನ ಅತ್ಯಂತ ಶುಭ್ರವನ್ನ ಮಾಡಿ ಹೊಸ ಬಟ್ಟೆಯನ್ನು ತೊಟ್ಟುಕೊಂಡು ನಮ್ಮ ಮನೆ ದೇವರ, ನಮ್ಮ ಕುಲಾಚಾರದ ಪದ್ಧತಿಗಳಿಗೆ ಅನುಗುಣವಾಗಿ ನಮ್ಮ ಮನೆ ದೇವರನ್ನ ಪೂಜೆ ಮಾಡಿ ಶ್ರವಣ, ಕೀರ್ತನ, ನಾಮಜಪ ಹಿಂಗ ಎಲ್ಲ ಆ ದೇವರ ಒಂದು ಸದಾ ಸ್ಮರಣೆಯೊಳಗ ನಾವೇನ್ ಮಾಡ್ತೇವೆ ಅಂದ್ರ ಆ ಒಂದು ಹಬ್ಬದ ದಿನವನ್ನ ಕಳೆಯುವಂತವರಾಗಿದ್ದೀವಿ. ಅದಕ್ಕಾಗಿ ಈ ಒಂದು ಹಬ್ಬದ ದಿವಸ ಅಮೃತ ಸಿದ್ಧವಾದಂತಹ ಯೋಗ ಇದ್ದಿದ್ದರಿಂದ ನಾವು ಯಾವುದೇ ಕೆಲಸಗಳನ್ನ ಪ್ರಾರಂಭ ಮಾಡಲಿಕ್ಕೆ ಅತ್ಯಂತ ಯೋಗ್ಯವಾದ, ಅತ್ಯಂತ ಪ್ರಾಶಸ್ತ್ಯವಾದ ದಿನ ಆಗಿರ್ತತಿ ಯಾವುದು ಅಂದ್ರೆ ಯುಗಾದಿಯ ಒಂದು ಹಬ್ಬದ ಒಂದು ದಿನ. ಆದ್ದರಿಂದ ನಮ್ಮ ಹಿಂದೂ ಸಂಪ್ರದಾಯದೊಳಗ, ನಮ್ಮ ಒಂದು ಭಾರತೀಯ ಸಂಪ್ರದಾಯದೊಳಗ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಹಬ್ಬಗಳಿಗೂ ಸಹಿತ ಅದರದೇ ಆದಂತಹ ಒಂದು ವೈಶಿಷ್ಟ್ಯ ಇರ್ತತಿ. ಆ ವೈಶಿಷ್ಟ್ಯವನ್ನ, ಆ ಮಹತ್ವವನ್ನ, ಅದರ ಒಂದು ಅರಿವನ್ನ ನಾವು ತಿಳಿದುಕೊಂಡು ಹಬ್ಬವನ್ನ ಆಚರಣೆ ಮಾಡಿದಾಗ ಅದರಿಂದ ಬರ್ತಕ್ಕಂಥ ಪುಣ್ಯದ ಫಲದೊಳಗ ಬಹಳಷ್ಟು ಹೆಚ್ಚು, ಬಹಳಷ್ಟು ಉತ್ಕೃಷ್ಟತೆ ಅಡಗಿರ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾವು ಏನು ಮಾಡ್ತೇವಂದ್ರೆ ಆ ಪದ್ಧತಿಗಳನ್ನ ಕೇಳಿ ಅವುಗಳನ್ನ ಎಲ್ಲವನ್ನ ನಾವು ಮನನ ಮಾಡಿಕೊಂಡು ಆ ಒಂದು ಹಬ್ಬವನ್ನ ಆಚರಣೆ ಮಾಡಿದಾಗ ಅದಕ್ಕೆ ಬಹಳಷ್ಟು ಏನು ಮೌಲ್ಯ ಬರ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.